ಅನುಭವ ಮೀಡಿಯಾ ಹೌಸ್ ಅಸೋಸಿಯೇಷನ್ ಬಸವ ಕಲ್ಯಾಣ ಹಾಗೂ T S Dream Holidays Bengaluru ಇದರ ಸಹಯೋಗದೊಂದಿಗೆ ನಡೀತಾ ಇರುವಂಥ ವಚನ ಟಿವಿಯ ರಾಷ್ಟ್ರೀಯ ಪುರಸ್ಕಾರ ಸಮಾರಂಭ, ಅದೇ ರೀತಿ ವಚನ ಟಿವಿಯ ವರ್ಷಾಚರಣೆಯ ಈ ಕಾರ್ಯಕ್ರಮದಲ್ಲಿ ನಮಗೆಲ್ಲ ಆಶೀರ್ವಚನ ಮಾಡಲಿಕ್ಕೆ ಬಂದಿರುವಂಥ ಪರಮ ಪೂಜ್ಯ ಡಾಕ್ಟರ್ ಪಂಜ ಪಂಡಿತಾರಾಧ್ಯ ಶಿವಾರ ಶಿವಾಚಾರ್ಯ ಸ್ವಾಮಿಗಳ ಪಾದಕಮಲಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಜಗದ್ಗುರು ಡಾಕ್ಟರ್ ಮಾತಾ ಗಂಗಾದೇವಿಯವರಿಗೂ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದ ಪ್ರಶಸ್ತಿ ಪ್ರದಾನ ಮಾಡಲಿಕ್ಕೆ ಬಂದಿರುವಂಥ ಮಾನ್ಯ ಎ ಎಸ್ ಕಿರಣ್ ಕುಮಾರ್, ಮಾಜಿ ಚೇರ್ಮನ್ ಇಸ್ರೋ, ಮತ್ತು ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಹಿರಿಯರೇ, ಸೇರಿದಂಥ ಶ್ರದ್ಧೆಯ ತಾಯಂದಿರೇ, ಆತ್ಮೀಯ ಅಣ್ಣ ತಮ್ಮಂದಿರೇ, ಮಾಧ್ಯಮದ ಮಿತ್ರರೇ, ಪ್ರಾಯಶಃ ಇದೊಂದು ವಿಭಿನ್ನ ಕಾರ್ಯಕ್ರಮ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸಾಧಾರಣವಾಗಿ ಇಂಥ ದೊಡ್ಡ, ಅದು ಕೂಡ ಮಾಧ್ಯಮದ ಕಾರ್ಯಕ್ರಮಗಳನ್ನು ಉದ್ಘಾಟನೆ ಮಾಡಲಿಕ್ಕೆ ವಿಶೇಷವಾಗಿ ಹಾಲಿಗಳನ್ನು ಕರೀತಾರೆ. ಆದರೆ ಇವತ್ತು ನೋಡಿದರೆ ನಾನು, ಉಮಾಶ್ರೀ ಆಗಲಿ, ಬಾಕಿಯವರಾಗಲಿ, ವೇದಿಕೆಯಲ್ಲಿ ಕೂತವರೆಲ್ಲ ಸ್ವಲ್ಪ ಜನ ಎಲ್ಲ ಮಾಜಿಗಳೇ ಇದ್ದೇವೆ. ಇದು ಪ್ರಾಯಶಃ ವಿಶೇಷ ಅಂತ ನಾನು ತಿಳ್ಕೊಳ್ತೇನೆ. ಬಸವಣ್ಣರವರ ಉದ್ದೇಶನೇ ಇದು, ಎಲ್ಲರನ್ನೂ ಒಟ್ಟಿಗೆ ಸೇರಿಸು, ಮೇಲು ಕೀಳು ಉಚ್ಚ ಮತ್ತೊಂದು ಅಂತೆಲ್ಲ ಮಾಡಬೇಡ, ಮೇಲಿದ್ದವರು ಕೆಳಗಿದ್ದವರು ಎಲ್ಲರೂ ಒಂದೇ ಅಂತ ಹೇಳುವಂಥ ಸಂದೇಶವನ್ನು ಸಾರುವಂಥ ಒಂದು ಕಾರ್ಯಕ್ರಮ ಇದು ಅಂತ ನಾನು ಭಾವಿಸ್ತೇನೆ. ಇದರ ಜೊತೆಯಲ್ಲಿ ಇನ್ನೊಂದು ವಿಶೇಷತೆ ಇಲ್ಲಿ ಕಾಣ್ತಾ ಇದ್ದೇವೆ ನಾವು. ಯಾವುದು ಇಂದಿನ ಜಗತ್ತಿಗೆ ಅತ್ಯಂತ ಅವಶ್ಯಕತೆಯೋ ಆ ವಿಚಾರವನ್ನ ಮಾಧ್ಯಮದ ಮುಖಾಂತರ ಜಗತ್ತಿಗೆ ತಿಳಿಸುವಂತ ಒಂದು ಕೆಲಸ. ಇವತ್ತು ಜಗತ್ತು ಹೇಗಿದೆ ಅಂತ ನಾವೆಲ್ಲ ಕಂಡುಕೊಂಡಿದ್ದೇವೆ. ಎಲ್ಲಿ ನೋಡಿದರೂ ಅಶಾಂತಿ, ಭಯೋತ್ಪಾದನೆ, ಎಲ್ಲಿ ನೋಡಿದರೂ ಅಧಿಕಾರದ ಅಮಲಿಯಿಂದ ಇರುವಂಥ ಆ ರಾಜಕೀಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ರಾಷ್ಟ್ರದಿಂದ ಹಿಡಿದು ಸಣ್ಣ ರಾಷ್ಟ್ರದವರೆಗೆ ನಾವು ನೋಡ್ತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಸಾಮಾನ್ಯ ಮನುಷ್ಯ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಇಂಥ ಒಂದು ವಾತಾವರಣದಲ್ಲಿ ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗಿ ಶಾಂತಿಯ ಆ ಮಂತ್ರವನ್ನು ಜಪಿಸಿ ಜಗತ್ತಿಗೆ ಒಂದು ಹೊಸ ರೂಪವನ್ನು ಕೊಟ್ಟಂಥವರು ಬಸವಣ್ಣನವರು ಅಂತ ನಾವು ತಿಳ್ಕೊಂಡಿದ್ದೇವೆ ಹನ್ನೆರಡನೇ ಶತಮಾನದಲ್ಲಿ. ಪ್ರಾಯಶಃ ಎಲ್ಲ ಈ ಮನುಕುಲದ ಎಲ್ಲ ಸಮಸ್ಯೆಗಳಿಗೆ, ಸಂದೇಹಗಳಿಗೆ ಉತ್ತರ ಹನ್ನೆರಡನೇ ಶತಮಾನದಲ್ಲಿ ಅವರು ಕೊಟ್ಟಿದ್ದಾರೆ. ಇವತ್ತು ಇದರ ಒಂದು ಕಾರ್ಯಕ್ರಮ ದುಬೈಯಲ್ಲಿ ನಡೀತಾ ಇದೆ.
ಪ್ರಾಯಶಃ ಸಾಧಾರಣವಾಗಿ ನಾವು ನೋಡಿದ್ದೇವೆ, ಮೊನ್ನೆ ಮೊನ್ನೆ ಸುಧಾರಾಣಿಯವರು ನಾವೆಲ್ಲ ಒಂದೆರಡು ಕಾರ್ಯಕ್ರಮದಲ್ಲಿ, ಟಿ ವಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ ಬ್ಯಾಂಗ್ಳೂರಿನಲ್ಲಿ. ಆ ಬೆಳಕುಗಳೇನು, ಆ ಡಿಮ್ ಡಿಮ್ ಶಬ್ದಗಳೇನು, ಅಂದರೆ ವಾಸ್ತವಿಕ ವಿಚಾರಗಳಿಂದ ಹೊರತು ಒಂದು ಮನುಷ್ಯನನ್ನು ಉದ್ರೇಕ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ ಹೊರತು ನಾನು ಯಾರ ಮೇಲೆ ಆಪಾದನೆ ಮಾಡ್ತಾ ಇಲ್ಲ. ಒಂದು ಸಂದೇಶ ಸಾರುವಂಥ ಒಂದು ಸಭೆ ಅದಾಗಲಿಲ್ಲ. ಆದರೆ ವಚನ ಟಿವಿಯವರು ಇವತ್ತು ಮಾಡ್ತಾ ಇರುವಂಥ ಕಾರ್ಯಕ್ರಮ ಶಾಂತಿಯ ಸಂದೇಶವನ್ನು ಜಗತ್ತಿಗೆ ತಿಳಿಸಲಿಕ್ಕೆ ಬೇಕಾಗಿ ತನ್ನ ದೇಶದಿಂದ ಹೊರಬಂದು ಹೊರದೇಶದ ನೆಲದಲ್ಲಿ ನಿಂತು ಅದನ್ನು ಮಾಡ್ತಾ ಇರುವಂಥ ಈ ಕಾರ್ಯಕ್ರಮ ನಿಜವಾಗಿ ಒಂದು ಅದ್ಭುತ ಕಾರ್ಯಕ್ರಮ ಅಂತ ನಾನು ಭಾವಿಸ್ತಾ ಇದ್ದೇನೆ. ತುಂಬ ಸಂತೋಷ ಆಗ್ತಾ ಇದೆ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ನಾನು ಎರಡು ದಿನದಲ್ಲಿ ನಮ್ಮ ಸಿದ್ದರವರು ಏನೇನೋ ಹೇಳಿದ್ರು, ಹಾಗೇನಿಲ್ಲಪ್ಪ, ನಾನೇ ಭಾರಿ ಸಂತೋಷ ಪಟ್ಟವ ನಿಮಗಿಂತೆಲ್ಲ ಹೆಚ್ಚು. ಅಲ್ಲಿ ಮೇಲೆ ಕೂತಾಗ ಈ ರೀತಿ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಈಗ ನಮ್ಮ ಸುರೇಶ್ ಇದ್ದಾರಲ್ಲ, ಅವರು ಪ್ರತಿ ಬಾರಿ ನನ್ನನ್ನು ಎಲ್ಲಿಗಾದರೂ ಕರ್ಕೊಂಡು ಹೋಗೋದು, ಬಾರಪ್ಪ ಸ್ವಲ್ಪ ಅಲ್ಲಿಂದ ದೂರ ಇದೆಯಲ್ಲ ನಮ್ಮೊಟ್ಟಿಗೆ ಸೇರು ಅಂತ ಹೇಳುವಂಥ ರೀತಿಯಲ್ಲಿ ಒಂದು ವಾಸ್ತವಿಕ ಜಗತ್ತಿಗೆ ತರುವಂಥ ಕೆಲಸ ಕಾರ್ಯಗಳು ನಡೀತಾ ಇರುವಂಥದ್ದು ನಾವು ಕಂಡಿದ್ದೇವೆ. ನಾನು ಹೇಳುವಂಥದ್ದಿಷ್ಟೇ, ಇವತ್ತು ಮಾಧ್ಯಮಗಳು ಹೇಗಿತ್ತು? ಒಂದು ಕಾಲದಲ್ಲಿ ಮಾಧ್ಯಮಗಳು ಕೇವಲ ವ್ಯಕ್ತಿಗತವಾದಂಥ ಸಂಪರ್ಕ ಸಾಧನ ಆಗಿತ್ತು. ನಿಮ್ಮ ಮನೆಗೆ ನಾನು ಬಂದು ಕೂತ್ಕೊಂಡು ಒಂದು ಚಹಾ ಕುಡಿದು ಮಾತಾಡೋದೇ ಸಂಪರ್ಕ ಆಗಿತ್ತು. ಅದರ ನಂತರ ಪ್ರಿಂಟ್ ಮೀಡಿಯಾ ಬಂತು. ಆ ಪ್ರಿಂಟ್ ಮೀಡಿಯಾ ಸ್ವಲ್ಪ ಮುಂದೆ ಹೋಯಿತು. ಅದಕ್ಕೆ ಯಾರೋ ಒಬ್ಬರು ಆಡಳಿತದಾರರು, ಅದರ ಕೆಳಗೆ ಕೆಲಸ ಮಾಡುವಂಥ ಜನ, ಕೊನೆಗೆ ಆ ಆಡಳಿತದಾರರು ಹೇಳುವಂಥ ವ್ಯವಸ್ಥೆಯಲ್ಲಿದ್ದದನ್ನು ನಾವು ಕಂಡಿದ್ದೇವೆ. ಅದರ ನಂತರ ಎಲೆಕ್ಟ್ರಾನಿಕ್ ಮೀಡಿಯಾ ಬಂತು. ಎಲೆಕ್ಟ್ರಾನಿಕ್ ಮೀಡಿಯಾ ಬಂದರೆ ನಿಮ್ಮ ಜೊತೆ ಸಂಪರ್ಕ, ಜೊತೆಯಲ್ಲಿ ಚರ್ಚೆ ಎಲ್ಲ ಮಾಡುವಂಥ ರೀತಿಯಲ್ಲಿ ಅದು ಬೆಳವಣಿಗೆ ಅದನ್ನು ನಾವು ಕಂಡಿದ್ದೇವೆ. ಅದರ ನಂತರ ಸೋಷಿಯಲ್ ಮೀಡಿಯಾ ಬಂತು. ನಾನು ಬೆಳಿಗ್ಗೆ ನಮ್ಮ ಸಿದ್ದು ಅವರಲ್ಲಿ ಕೇಳಿದೆ, ನಿಮ್ಮ ಸೋಷಿಯಲ್ ಮೀಡಿಯಾ ಹೇಗಿದೆ, ಅದರಿಂದಲೇ ನಮ್ಮ ಅದ್ಭುತವಾದಂಥ ಸಂದೇಶಗಳು ಇಡೀ ನಾಡಿಗೆ ಹೋಗುವುದು ಅಂತ ಹೇಳುವಂಥದ್ದನ್ನು ಅವರು ಹೇಳಿದರು. ಆದರೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಈ ಮಾಧ್ಯಮಗಳ ಬೆಳವಣಿಗೆ ಎಷ್ಟಕ್ಕೆ ಎಷ್ಟರ ಮಟ್ಟಿಗೆ ಆಗಿದೆ ಅಂತ ಹೇಳಿದ್ರೆ, ಹಿಂದೆ ಎರಡು ವ್ಯಕ್ತಿಗಳು ಮಾತಾಡಿಕೊಂಡು ಏನಾದರೂ ಒಂದು ಸಂದರ್ಭ, ಒಂದು ವಿಚಾರವನ್ನು ಹೇಳುವಂಥದ್ದಾಗ್ತಾ ಇತ್ತು. ಅದರ ನಂತರ ಪತ್ರಿಕೆಯಲ್ಲಿ ಬಂದದನ್ನು ಓದುವಂಥದ್ದು, ಓದಿದ ಮೇಲೆ ಅಲ್ಲೇ ಬಿಟ್ಟು ಬಿಡುವಂಥದ್ದು ನಡೀತಾ ಇತ್ತು. ಅದರ ನಂತರ ಮೂರನೇ ಹಂತದಲ್ಲಿ ಸ್ವಲ್ಪ ಚರ್ಚೆ ಕೂತ್ಕೊಂಡು, ಅದು ಕೂಡ ಜಗಳನೇ ಮಾಡೋದು, ನಾವು ಮಾಧ್ಯಮದಲ್ಲಿ ನೋಡ್ತೀವಿ ಹೇಗೆ ಬರ್ತದೆ, ಕಿರಣ್ ಕುಮಾರ್ ಹೇಳಬೇಕು ಪ್ರಾಯಶಃ ಅದು ರಾಕೆಟ್ ಹಾರಿಸಿದ್ದಾಗೆ ಆ ಮಾಧ್ಯಮದಲ್ಲಿ ಚರ್ಚೆ ಮಾಡುವಂಥದ್ದನ್ನು ನಾವು ಕಂಡಿದ್ದೇವೆ. ಸೋಷಿಯಲ್ ಮೀಡಿಯಾ ಬಂತು. ಸೋಷಿಯಲ್ ಮೀಡಿಯಾಕ್ಕೆ ಒಂದು ಮೊಬೈಲ್ ಇದ್ದರೆ ಸಾಕು, ಆ ಮೊಬೈಲ್ನಲ್ಲಿ ಏನು ಸಂದೇಶ ಬರ್ತದ ಅದಕ್ಕೆ ಎಲ್ಲದಕ್ಕೂ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಉತ್ತರ ಕೊಡುವಂಥ ಹಂತಕ್ಕೆ ಇವತ್ತು ನಾವು ಬಂದಿದ್ದೇವೆ. ಆದ ಕಾರಣ ಸೋಷಿಯಲ್ ಮೀಡಿಯಾ ಇವತ್ತು ಭಾರಿ ದೊಡ್ಡ ರೀತಿಯಲ್ಲಿ ಹಲವಾರು ಕಡೆಗಳಲ್ಲಿ ಅದರಲ್ಲಿ ವ್ಯತ್ಯಾಸಗಳಾಗಬಹುದು, ತಪ್ಪುಗಳಾಗ್ಬೋದು, ಆದರೆ ಸಂದೇಶವನ್ನು ರವಾನೆ ಮಾಡುವುದರಲ್ಲಿ ಅತ್ಯಂತ ಮುಂಚೂಣಿಯಲ್ಲಿ ನಿಂತಿದೆ. ವಚನ ಟಿವಿಯವರು ಇದನ್ನು ಅತ್ಯಂತ ಸದ್ಬಳಕೆ ಮಾಡುವಂಥದ್ದನ್ನು ನಾನು ಕಂಡಿದ್ದೇನೆ, ನಾನು ನೋಡಿದ್ದೇನೆ. ಪ್ರಾಯಶಃ ಇದರ ಮುಖಾಂತರ ಜಗತ್ತಿಗೆ ನೀವು ತಿಳಿಸುವಂಥ ಕೆಲಸವನ್ನು ಭಾರತದಿಂದ ಮಾಡ್ತಾ ಇದ್ದೀರಿ. ಇವತ್ತು ದುಬೈಯ ನೆಲದಲ್ಲಿ ಆ ಕೆಲಸ ಕಾರ್ಯಗಳನ್ನು ಮಾಡ್ತೀರಲ್ಲ, ನಿಮಗೆ ನಿಜವಾಗಿ ಒಂದು ವರ್ಷದ ಆಚರಣೆ ಇದು ಅದ್ಭುತ ಆಚರಣೆ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಈ ರೀತಿ ಒಳ್ಳೆಯ ವಿಚಾರಗಳನ್ನು ಸಮಾಜಕ್ಕೆ ತಿಳಿಸುವಂಥ ಆ ಕೆಲಸಗಳ ಮೂಲಕ ವರ್ಷಾಚರಣೆಯ ಕಾರ್ಯಕ್ರಮ ಆಗಿದೆಲ್ಲ, ಇದೊಂದು ಒಳ್ಳೆಯ ಕಾರ್ಯಕ್ರಮ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ನಾನೇನು ಹೆಚ್ಚು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ಇವತ್ತು ನಾವು ಎಲ್ಲವನ್ನು ನೋಡ್ತಾ ಇದ್ದೀವಿ, ಎಲ್ಲವನ್ನೂ ನೋಡ್ತಾ ಇದ್ದೀವಿ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಕೊಟ್ಟಂಥ ವಿಚಾರಗಳ ಬಗ್ಗೆ ವಿಮರ್ಶೆಗಳನ್ನು ಮತ್ತೊಂದನ್ನು ವೇದಿಕೆಗಳಲ್ಲಿ ಮಾಡುವಂಥದ್ದನ್ನು ಮಾಡ್ತೀವಿ, ಆದರೆ ಪ್ರಾಮಾಣಿಕ ಅನುಷ್ಠಾನಗಳನ್ನು ಮಾಡುವಲ್ಲಿ ನಾವೆಲ್ಲರೂ ವಿಫಲರಾಗಿದ್ದೀವಿ. ಅದಕ್ಕಾಗಿಯೇ ಜಗತ್ತು ಹೀಗೆ ಇರುವಂಥದ್ದು. ಪ್ರತಿಯೊಬ್ಬನ ಮೇಲೆ ಸಂದೇಶ, ಪ್ರತಿಯೊಬ್ಬನ ಮೇಲೆ ಕೂಡ ಒಂದು ಸಂಶಯದ ವಾತಾವರಣ, ನಾನೇ ಮೇಲು ಅಂತ ಹೇಳುವಂಥ ಅಹಂಭಾವ, ವಾಸ್ತವಿಕತೆಗೆ ಹತ್ತಿರವಾಗಿ ಬದುಕುವುದು ಬಿಟ್ಟು ಯಾವುದೋ ಯಾಂತ್ರೀಕೃತ ಬದುಕಿನ ಕಡೆ ನಾವು ಹೋಗ್ತಾ ಇದ್ದೇವೆ. ಆ ಯಾಂತ್ರೀಕೃತ ಬದುಕಿನ ಕಡೆ ನಾವು ಹೋದಾಗೆ ನಾವು ಕೂಡ ಯಂತ್ರದ ಹಾಗೆ ಮನುಷ್ಯತ್ವ, ಮಾನವೀಯತೆ ಇದನ್ನೆಲ್ಲ ಕಳ್ಕೊಳ್ಳುವಂಥದ್ದಾಗುತ್ತೆ. ಬಸವಣ್ಣವರು ಏನು ಹೇಳಿದ್ರು ಹನ್ನೆರಡನೇ ಶತಮಾನದಲ್ಲಿ? ಅವರು ಕೊಟ್ಟಂಥ ವಿಚಾರಗಳು ಪ್ರಾಯಶಃ ಇವತ್ತಿನ ಜಗತ್ತಿನ ಇವತ್ತಿನ ಅವ್ಯವಸ್ಥೆಗೆ ಎಲ್ಲ ಪರಿಹಾರ ಸೂತ್ರಗಳನ್ನು ಕೊಟ್ಟಂಥ ಅವರ ವಿಚಾರಗಳನ್ನು ನಾವು ಪ್ರಚುರಪಡಿಸುವಂಥ ಅವಶ್ಯಕತೆ ಇದೆ. ಆಧ್ಯಾತ್ಮಿಕ ಅನುಭವದ ಆ ವಿಚಾರಧಾರೆಯ ಹಿನ್ನೆಲೆಯಲ್ಲಿ ಜಾತಿಯ ವ್ಯವಸ್ಥೆಗಳನ್ನು ಧಿಕ್ಕರಿಸಿ ದಲಿತೋದ್ಧಾರ, ಇವತ್ತು ರಾಜಕೀಯ ವ್ಯಕ್ತಿಗಳಿಗೆ ಜಾತಿ ಮತ್ತು ದಲಿತರ ಉದ್ಧಾರ ಇದೆರಡು ಶಬ್ದ ಭಾರಿ ಜೋರು. ಇವತ್ತು ಜಾತಿ ಮತಗಣನೆ ಎಲ್ಲ ಆಗ್ತಾ ಇರುವಂಥದ್ದು ನೀವು ಕಂಡಿದ್ದೀರಿ. ಇದಕ್ಕಿಂತ ಮೇಲೆ ನಿಲ್ಲಬೇಕು ಅಂತ ಅವತ್ತು ಹೇಳಿದರು. ಸ್ತ್ರೀ ಸಮಾನತೆಯನ್ನು ಎತ್ತಿ ಹಿಡಿದು ದಾಸೋಹ ಕಾಯಕವೇ ಕೈಲಾಸ ಅಂತ ಹೇಳುವಂತಹ ಧ್ಯೇಯವಾಕ್ಯಗಳೊಂದಿಗೆ ಎಲ್ಲವನ್ನ ಪ್ರಾಯೋಗಿಕವಾಗಿ ತಾನು ಮಾಡಿ ಅದನ್ನು ಅನುಷ್ಠಾನ ಮಾಡಿ ಜಗತ್ತಿಗೆ ತೋರಿಸಿಕೊಡುವಂಥ ಕೆಲಸ ಮಾಡಿದರು. ಸಮಾಜವಾದದ ಪರಿಕಲ್ಪನೆ ಅಂದು ಕೊಟ್ಟರು. ಇವತ್ತು ಈಗ ನಾಗರಾಜ ಮತ್ತು ನಮ್ಮ ಅಕ್ಕಂದಿರು ಹೇಳಿದಂಥ ಆ ಹಾಡುಗಳಲ್ಲಿ ನಾವು ತಿಳ್ಕೊಂಡಿದ್ದೇವೆ ಹೇಗೆ ಸಮಾಜವಾದದ ಪರಿಕಲ್ಪನೆಯನ್ನು ಅವರು ಕೊಟ್ಟರು ಅಂತ ಹೇಳಿ. ಸಮಾಜವಾದ ಕೇವಲ ಭಾಷಣಕ್ಕೆ ಸೀಮಿತವಾದದ್ದಲ್ಲ, ಅವರೇ ಅನುಭವ ಮಂಟಪದಲ್ಲಿ ಕೂತ್ಕೊಂಡು ಮಾಡಿದಂಥ ಕಾರ್ಯಕ್ರಮಗಳನ್ನು ನಮ್ಮಂಥ ರಾಜಕಾರಣಿಗಳು ತಿಳ್ಕೊಂಡ್ರೆ ಪ್ರಾಯಶಃ ನಮ್ಮ ಜಗತ್ತಿನಲ್ಲಿ ಯಾವುದೇ ರಾಷ್ಟ್ರದಲ್ಲಿ ಯಾವುದೇ ಸಮಸ್ಯೆ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅವರು ಒಂದು ಒಂದು ರೀತಿಯಲ್ಲಿ ಅವರ ಅಂಧಶ್ರದ್ಧೆ ಮತ್ತು ಮೌಢ್ಯತೆಯ ಬಗ್ಗೆ ಅವರು ಹೋರಾಟ ನಡೆಸಿದರು. ಇಹಪರದ ಆ ಒಂದು ಸಮನ್ವಯತೆಯನ್ನು ಸಾಧಿಸಿ ಮಾನವೀಯ ಮೌಲ್ಯದ ಆಧಾರದಲ್ಲಿ ಇಡೀ ಅವರ ಜೀವನದುದ್ದಕ್ಕೂ ಕೂಡ ವರ್ತಮಾನ ಭವಿಷ್ಯಕ್ಕೆ ಬೇಕಾದಂಥ ಎಲ್ಲವನ್ನು ಕೂಡ ಭೂತಕಾಲದಲ್ಲಿ ನಡೆದಂಥ ವಿದ್ಯಮಾನದ ಆಧಾರದಲ್ಲಿ ಅವರು ಅದಕ್ಕೆ ಪರಿಹಾರ ಸೂತ್ರಗಳನ್ನು ಕೊಟ್ಟರು. ಅದನ್ನು ನಾವು ಇವತ್ತೆಲ್ಲ ಆಲೋಚನೆ ಮಾಡಿ ಮಾಡಬೇಕಾಗಿ ನಾವು ನಡೆದು ಬಂದ ದಾರಿ, ನಮ್ಮ ಹಿರಿಯರು ಕೊಟ್ಟಂಥ ವಿಚಾರವನ್ನು ತಿಳ್ಕೊಳ್ಬೇಕು. ಈ ಎಲ್ಲವನ್ನು ಕೂಡ ಇವತ್ತಿನ ದಿನದಲ್ಲಿ ಒಂದು ರೀತಿ ಪ್ರಚುರಪಡಿಸುವಂಥ ಕೆಲಸ ವಚನ ಟಿವಿ ಮಾಡ್ತಾ ಇರುವಂಥದ್ದು ನಾನು ಕಂಡಿದ್ದೇನೆ. ಇವತ್ತು ಈ ಕೆಲಸ ಕಾರ್ಯಗಳಾಗಬೇಕು ಅಂತಾದರೆ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗಬೇಕು. ವಾತಾವರಣ ನಿರ್ಮಾಣ ಆಗಬೇಕು. ಯಾಕೆಂತ ಹೇಳಿದರೆ ನಾನು ಇವತ್ತು ದುಬೈಯ ನೆಲದಲ್ಲಿ ಕೂತ್ಕೊಂಡು ಒಂದೆರಡು ಘಟನೆಗಳನ್ನು ನಾನು ಇವತ್ತು ನೋಡಿದೆ. ಬೆಳಗಿನ ಹೊತ್ತು ಸ್ವಾಮೀಜಿಯವರು ನಾವು ಹೋಗ್ತಾ ಇರುವಂಥ ಸಂದರ್ಭ ಇರ್ಬೋದು. ಈಗಾಗಲೇ ನನ್ನ ತಂಗಿಯಂದಿರು ಭರತನಾಟ್ಯಕ್ಕೆ ತಯಾರಾಗಿ ಬಂದು ಹಾಡನ್ನು ಹಾಡಿದಂಥ ಸಂಗತಿಗಳಿರ್ಬೋದು. ಇದನ್ನೆಲ್ಲವನ್ನು ನಾವು ಕಂಡಿದ್ದೇವೆ, ಅನುಭವಿಸಿದ್ದೇವೆ. ಆದ ಕಾರಣ ಅದನ್ನ ಮೇಲೆ ನಿಲ್ಲುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಈ ರೀತಿಯ ಒಂದು ರೀತಿ ಯಾವುದೋ ಒಂದು ವಿಚಾರದ ಬಗ್ಗೆ ತನ್ನದೇ ಆದಂಥ ಧಾಟಿಯಲ್ಲಿ ಅದಕ್ಕೆ ಪ್ರತಿರೋಧ ವ್ಯಕ್ತಪಡಿಸುವಂಥ ಆ ಪ್ರತಿಯೊಂದು ವಿಚಾರಗಳು ಕೂಡ ಸಮಾಜಕ್ಕೆ ಒಂದು ರೀತಿ ಆತಂಕಕಾರಿ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಅದಕ್ಕಾಗಿ ನಾವು ಇವತ್ತಿನ ದಿನಗಳಲ್ಲಿ ಬಸವಣ್ಣವರ ವಿಚಾರಧಾರೆಗಳನ್ನು ನಾವು ಸ್ವಲ್ಪ ಮಟ್ಟಿಗೆ ಎಲ್ಲವನ್ನ ಎಲ್ಲವನ್ನ ಬಸವಣ್ಣನ ಅನುಷ್ಠಾನ ಮಾಡಿದರೆ ನಾವೇ ಬಸವಣ್ಣ ಆಗ್ತೇವೆ. ಅಷ್ಟು ದೊಡ್ಡವರು ಯಾರು ಜಗತ್ತಲ್ಲಿ ಇಲ್ಲ. ಆದರೆ ಸ್ವಲ್ಪ ಸ್ವಲ್ಪ ಆದರೂ ಅನುಷ್ಠಾನ ಮಾಡ್ಬೋದು. ಅವರು ಹೇಳಿ ಹೇಳಿದಂಥ ಆ ವಿಚಾರಗಳನ್ನು ವಚನದ ರೂಪದಲ್ಲಿ ಇವತ್ತು ವಚನ ಟಿವಿಯವರು ಅದ್ಭುತವಾಗಿ ಕೊಡ್ತಾ ಇರುವಂಥದ್ದು. ಕಲಬೇಡ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇತರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಇವತ್ತು ನಾವೆಲ್ಲ ನಡ್ಕೊಳ್ಳೋದು ಇದಕ್ಕೆ ವಿರುದ್ಧವಾಗಿ. ಇದನ್ನು ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನಗಳನ್ನು ನಾವು ಮಾಡಬೇಕು. ಹೇಳಿದರು ಇವತ್ತು ನಾನು ಯಾರೋ ಇವತ್ತು ಬಸ್ಸಿನಲ್ಲಿ ಒಂದು ತಾಯಿ ಯಾರೋ ಹೇಳಿದರು, ಆ ಇವನಾರಯ ಇವನಾರವ ಇವ ನಮ್ಮ ಒಂದು ಅಂತ ಹೇಳುವಂಥ ಆ ಬಸವಣ್ಣನ ವಚನಗಳ ಬಗ್ಗೆ ಭಾರಿ ಚೆನ್ನಾಗಿ ಹೇಳಿದರು. ನಾವು ಏರ್ಪೋರ್ಟ್ನಲ್ಲಿ ಬಂದಾಗ ಎಲ್ಲರೂ ನಮ್ಮ ನಮ್ಮ ಬಿಟ್ಟು ನಮ್ಮವರು ನಮ್ಮವರು ಅಂತ ಮಾತಾಡಲಿಕ್ಕೆ ಶುರು ಮಾಡಿದೆವು. ಈ ಏರ್ಪೋರ್ಟಲ್ಲಿ ಇಳಿದ ಕೂಡಲೇ ನಮ್ಮವರೆಲ್ಲ ಇದ್ದಾರೆ ಇಲ್ವೋ ಅಂತ ಹೇಳುವಂಥದ್ದು, ಇಷ್ಟರವರೆಗೆ ನಾನಿದ್ದೇನೆ ಇಲ್ವೋ ಅಂತ ತಿಳ್ಕೊಳ್ಳುವಂಥ ಆ ವ್ಯವಸ್ಥೆಗೆ ನಮ್ಮವರು ಅಂತ ಹೇಳುವಂಥ ಶಬ್ದಕ್ಕೆ ಅರ್ಥ ಬರಲಿಕ್ಕೆ ನಾವು ಒಟ್ಟಿಗೆ ಸೇರಿದ್ರೆ ಆಗುತ್ತೆ ಅಂತ ಹೇಳೋದಕ್ಕೆ ಪ್ರಾಯಶಃ ನಿನ್ನೆ ಇವತ್ತು ನಾವು ಜೊತೆಯಲ್ಲಿದ್ದದ್ದೇ ಕಾರಣ. ಇದಕ್ಕೆ ಸುರೇಶರಿಗೆ ವಿಶೇಷ ಕೃತಜ್ಞತೆ ಸಲ್ಲಿಸಬೇಕು ನಾವು. ಸುರೇಶರೇ ನಮ್ಮನ್ನೆಲ್ಲ ನಾವೆಲ್ಲರೂ ಒಂದು ಅಂತ ಹೇಳುವಂಥ ಭಾವನೆ ಇದೊಂದು ಹೇಳಿದರು. ಹಿರಿಯರು ಹೇಳಿದ್ದನ್ನು ನಾನು ಕೇಳಿದ್ದೇನೆ.
ಒಟ್ಟಾರೆ ಜೀವನ ಅಂತ ಹೇಳಿದರೆ ಏನು? ಜೀವನ ಅಂತ ಹೇಳಿದರೆ ಬಯಸಿದ್ದಾಗ ಬಯಸುವುದು ಸಿಕ್ಕುವುದಿಲ್ಲ, ಸಿಗುವ ಹೊತ್ತಿಗೆ ಬಯಕೆಗಳೇ ಇರುವುದಿಲ್ಲ. ಇದೇ ಜೀವನ ಅಂತ ಹೇಳುವಂಥದ್ದನ್ನು ಹಿರಿಯರು ಹೇಳಿದ ಮಾತನ್ನು ನಾನು ಕೇಳಿದ್ದೇನೆ. ಜೀವನ ಯಾತ್ರೆಯಲ್ಲಿ ಸಂಘರ್ಷ ಅತೀ ದೊಡ್ಡ ಪಾಠಶಾಲೆ. ಸಂಘರ್ಷ ಅತೀ ದೊಡ್ಡ ಸಂಘರ್ಷ ಅಂತ ಹೇಳಿದ್ರೆ ಕೇವಲ ಹೊರಗಿನವರ ಜೊತೆ ಸಂಘರ್ಷ ಅಲ್ಲ, ಆಂತರಿಕ ಸಂಘರ್ಷ ಇದೆಲ್ಲ, ಇದು ನೂರಾರು ಹೊಸತನಗಳಿಗೆ ನಮಗೆ ದಾರಿ ಹಾಕಿಕೊಡುವಂಥದ್ದನ್ನು ನಾವು ಕಂಡಿದ್ದೇವೆ. ಜೀವನದಲ್ಲಿ ಏನೆಲ್ಲ ಸಿಕ್ಕಿದೆಯೋ ಅದನ್ನು ಜೀರ್ಣಿಸಿಕೊಳ್ಳುವುದನ್ನು ನಾವು ಕಲಿತುಕೊಳ್ಬೇಕು ಅಂತ ಬಸವಣ್ಣ ನಮಗೆ ಹೇಳಿದ್ದು. ನಮಗೆ ಏನೆಲ್ಲ ಸಿಕ್ಕಿದೆ ಅದನ್ನು ನಾವು ಜೀರ್ಣಿಸಿಕೊಳ್ಳ ಇದ್ರೆ, ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು, ಭಾರಿ ಒಳ್ಳೆ ಚೆನ್ನಾಗಿ ನಿನ್ನೆ ಇವತ್ತೆಲ್ಲ ಊಟ ಸಿಕ್ತಿತ್ತು ಸುರೇಶ್ರೇ, ಎಲ್ಲ ನಿನ್ನೆ ಇವತ್ತೆಲ್ಲ ಸಿಕ್ಕಿದ ಊಟ ಸಿಕ್ಕಿ ಸಾಕು ಹೊಡೆದು ಬಿಟ್ರೆ ನಾಳೆ ಹೊಟ್ಟೆಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ರೋಗ ಬರಲಿಕ್ಕೂ ಸಾಕು. ಆದ ಕಾರಣ ಏನೆಲ್ಲ ಜೀವನದಲ್ಲಿ ಸಿಕ್ಕಿದೆ ಅದನ್ನೆಲ್ಲ ಜೀರ್ಣಿಸಿಕೊಳ್ಳುವಂಥ ವಿಚಾರವನ್ನು ನಾವು ಕಲಿತುಕೊಳ್ಬೇಕು. ಭೋಜನ ಜೀರ್ಣವಾಗದೇ ಇದ್ದರೆ ರೋಗಗಳು ಹೆಚ್ಚಾಗ್ತವೆ. ಪ್ರಶಂಸೆಗಳು ಜೀರ್ಣವಾಗದೇ ಇದ್ದರೆ ಏನಾಗುತ್ತೆ ಹೇಳಿ? ಅಹಂಕಾರ ಹೆಚ್ಚಾಗುತ್ತೆ. ದುಃಖ ಜೀರ್ಣವಾಗದೇ ಇದ್ದರೆ ನಿರಾಶೆ ಅದು ಹೆಚ್ಚಾಗುತ್ತೆ ಮನುಷ್ಯನಿಗೆ. ಅದಕ್ಕಾಗಿಯೇ ಟೀಕೆಯಲ್ಲಿ ಅಡಗಿರುವಂಥ ಸತ್ಯ, ಹೊಗಳಿಕೆಯಲ್ಲಿ ಅಡಗಿರುವಂಥ ಸುಳ್ಳು, ಇವೆರಡನ್ನು ಅರ್ಥ ಮಾಡಿಕೊಂಡ್ರೆ ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಶಕ್ತಿಯಾಗಿ ಅವನು ಪರಿವರ್ತನೆ ಆಗಲಿಕ್ಕೆ ಅವನಿಗೆ ಸಾಧ್ಯ ಅಂತ ಹೇಳುವಂಥದ್ದು ನಾವೆಲ್ಲ ಕಂಡುಕೊಂಡಂಥ ಸತ್ಯಗಳು. ಎಲ್ಲದಕ್ಕೂ ಪರಿಹಾರ ಇದೆ. ಬಸವಣ್ಣವರು ಹೇಳಿದ್ದು ಎಲ್ಲರನ್ನು ಒಟ್ಟಿಗೆ ತಗೊಂಡು ಎಲ್ರಿಗೂ ಪ್ರೀತಿ ಹಂಚುವಂತ ಬಸವಣ್ಣ ಹೇಳಿದರು. ಆ ಪ್ರೀತಿ ಹಂಚುವ ಕೆಲಸ ಇವತ್ತು ನಡೀತಾ ಇಲ್ಲ. ಆ ಪ್ರೀತಿ ಹಂಚುವ ಕೆಲಸ ಬೇಕು. ಒಂದು ಸಾರಿ ಒಂದು ಮನೆಯಲ್ಲಿ ಮಗ, ಸೊಸೆ, ಗಂಡ, ಹೆಂಡತಿ, ಮಕ್ಕಳಿಗೆಲ್ಲ ಗಲಾಟೆಗಳು ಗಲಾಟೆಗಳು ಮೆಂಟಲ್ ಟೆನ್ಷನ್ ಮೆಂಟಲ್ ಟೆನ್ಷನ್ ಆಗ್ತಾ ಇತ್ತಂತೆ. ಈ ಡಾಕ್ಟ್ರು ಮೆಡಿಸಿನ್ ಕೊಟ್ಟರು, ಒಂದು ಬಾರಿ ಕೊಟ್ಟರು, ಎರಡು ಬಾರಿ ಕೊಟ್ಟರು, ಏನು ಇದಾಗಲಿಲ್ಲ. ಡಾಕ್ಟ್ರು ಮತ್ತೆ ಕೇಳಿದ್ರಂತೆ, ಏನು ಮಾಡೋದೀಗ, ನಮ್ಮ ತಂದೆಯವರಿಗೆ ಆ ಮೆಂಟಲ್ ಟೆನ್ಷನ್ದ ತಲೆಯೇ ಸರಿ ಇಲ್ಲದಾಗೆ ಆಗಿದೆ, ಮ ಏನು ಮಾಡಬೇಕು ಮನಸ್ಸಲ್ಲಿ ಅಂತ. ಡಾಕ್ಟ್ರು ಹೇಳಿದ್ರಂತೆ, the best medicine for humans is love. ಅದಕ್ಕೆ ಅವನು ಹೇಳಿದಂತೆ, ಹೌದು ಡಾಕ್ಟ್ರೆ, ಅದನ್ನೇ ಮಾಡಿದೆವು ಮೊನ್ನೆ ನೀವು ಹೇಳಿದ ಮೇಲೆ, ಏನಾಗ್ತಾ ಇಲ್ಲ ಅಂತೇಳಿ. ಡಾಕ್ಟ್ರು ಸಡನ್ನಾಗಿ ಹೇಳಿಬಿಟ್ರಂತೆ, ಇನ್ಕ್ರೀಸ್ the dose, ಸ್ವಲ್ಪ ಪ್ರೀತಿ ಜಾಸ್ತಿ ಕೊಡಿ ಇನ್ನಷ್ಟು, ಈಗ ಕೊಟ್ಟದ್ದು ನೀವು ಸ್ವಲ್ಪ ಕಡಿಮೆ ಆಗಿರಬೇಕು, ಆದ ಕಾರಣ ಅದು ಪರಿಹಾರ ಆಗಿಲ್ಲ ಅಂತೇಳಿ. ನಾವೆಲ್ಲ ಆ ಕೆಲಸ ಮಾಡೋಣ. ನಮ್ಮಲ್ಲಿ ಪ್ರೀತಿಗೆ ಯಾರಲ್ಲಿಯೂ ಕೊರತೆ ಇಲ್ಲ. ಮನಸ್ಸು ಮಾಡಿದರೆ ಪ್ರೀತಿ ಒಂದೇ ಮನುಷ್ಯನ ಎಲ್ಲ ಸಮಸ್ಯೆಗೆ ಪರಿಹಾರ ಮಾಡಬಹುದು. ತನಗೂ ತನ್ನದು ಪರಿಹಾರ ಆಗುತ್ತೆ, ತನ್ನ ಜೊತೆ ಇರುವವ್ರದ್ದು ಪರಿಹಾರ ಆಗುತ್ತೆ. ಇದೇ ಅವತ್ತು ಬಸವಣ್ಣ ಕೊಟ್ಟಂಥ ಸೂತ್ರ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಇದು ನಿಮಗೆ ವಿಶೇಷವಾಗಿ ನಮ್ಮ ಸಿದ್ದು ಆ್ಯಪಲ್ ರವಿ ಮತ್ತು ನಮ್ಮ ಇವರಿದ್ದಾರಲ್ಲ, ಅಲ್ಲ ಇದರ ವಚನ ಟಿವಿಯ ಆ ಅಲಂಪುರ ಅಲ್ಲಿಯೂ ಕೂತಿದ್ದೀರಾ ನೀವು, ನಮ್ಮನ್ನು ಸ್ವಾಗತ ಮಾಡಿ. ಇದು ಇದು ದೊಡ್ಡತನ ನೋಡಿ. ಸಾಧಾರಣ ಸ್ವಾಗತ ಮಾಡಿದವರೆಲ್ಲ ವೇದಿಕೆಯಲ್ಲಿ ಇರ್ತಾರೆ, ವಚನ ಟಿವಿಯವರು ಸ್ವಾಗತ ಮಾಡಿ ಅಲ್ಲಿ ಕೂತಿದ್ದಾರೆ ಅಂದರೆ ನಾನು ಅವರ ಜೊತೆ ಇರಬೇಕು ಅಂತ ಹೇಳುವಂಥ ಒಂದು ಸಂದೇಶ ಕೊಟ್ಟಿದ್ದೀರಿ. ನಿಮಗೆ ಒಂದು ವಿಶೇಷವಾದಂಥ ಅಭಿನಂದನೆ, ಕೃತಜ್ಞತೆ. ಈ ರೀತಿ ನಾವು ನಮ್ಮ ವಿಚಾರಧಾರೆಗಳನ್ನು ಅತ್ಯಂತ ಸ್ಪಷ್ಟವಾಗಿ ಮತ್ತು ಅತ್ಯಂತ ಪ್ರಬುದ್ಧವಾಗಿ ಸಾಮಾನ್ಯರಿಗೆ ತಿಳಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡೋಣ. ಇವತ್ತು ವಚನ ಟಿವಿಯ ಮುಖಾಂತರ ಬಸವಣ್ಣನವರ ವಿಚಾರಧಾರೆಗಳು ಸುರೇಶರು ಮತ್ತು ವಚನ ಟಿವಿಯವರು ಸೇರಿಕೊಂಡು ದುಬೈಯ ಈ ನೆಲದಿಂದ ಜಗತ್ತಿಗೆ ಸಂದೇಶ ಕೊಟ್ಟಿದ್ದಾರೆ. ತಾವೆಲ್ಲರೂ ಇಲ್ಲಿ ಬಂದವರೆಲ್ಲ ಇದನ್ನು ಎರಡು ದಿವಸ ಆಚೀಚೆ ಹೋದಾಗೆಲ್ಲ ಮಾತಾಡಿದರೆ ಆಗ ಒಬ್ಬನಿಂದ ಐದು, ಇನ್ನೂರಕ್ಕೆ ಐದು ಸೇರಿಸಿದರೆ ಒಂದು ಸಾವಿರ, ಇಷ್ಟು ಜನರಿಗೆ ಸಂದೇಶ ಹೋಗಲಿಕ್ಕೆ ಒಂದೇ ದಿನ ಸಾಕು. ಈ ಕೆಲಸ ಕಾರ್ಯಗಳನ್ನು ನೀವೆಲ್ಲ ಮಾಡಬೇಕು ಅಂತ ಮಾತ್ರ ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು ನಿಮಗೆಲ್ಲ ತಲೆ ತಗ್ಗಿಸಿ ವಂದಿಸಿ ನನ್ನ ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್.